ಮೋದಿ ಎರಡೆರಡು ಖುಷಿ ಸುದ್ದಿಗಳನ್ನು ಕೊಟ್ಟಿರೋದು. ಇದು BJPಯಲ್ಲಿ ಎಷ್ಟು ದೊಡ್ಡ ಸುದ್ದಿಯಪ್ಪ ಅಂದ್ರೆ, 30 ವರ್ಷಗಳಲ್ಲೇ ಮೊದಲ ಬಾರಿ BJP ಗೆದ್ದಿರೋದು. ಯಾವ ರಾಜ್ಯ? ಗುಜರಾತ್ ಅಲ್ಲಿ. ಕೇವಲ ಗುಜರಾತ್ ಅಷ್ಟೇ ಅಲ್ಲ, ಪಶ್ಚಿಮ ಬಂಗಾಳದಿಂದಲೂ BJPಗೆ ಖುಷಿ ಸುದ್ದಿ. ದೀದಿಯ ಭದ್ರಕೋಟೆ ಬಂಗಾಳದಲ್ಲೂ ಸಹ ಪ್ರಚಂಡ ದಿಗ್ವಿಜಯ ಬಾರಿಸಿದೆ ಭಾರತೀಯ ಜನತಾ ಪಾರ್ಟಿ. ನಿಮಗೆ ಕೇಳೋದಕ್ಕೆ ಇವು ಸಣ್ಣ ಪುಟ್ಟ ಎಲೆಕ್ಷನ್ ಅನ್ಸುತ್ತೆ, ಆದ್ರೆ ಇದರ ಪರಿಣಾಮ ಎಷ್ಟು ದೊಡ್ಡದು ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಮಹತ್ತರವಾದ ಕಾರ್ಯ ಸಾಧನೆ ಆಗೋದು ಪುಟ್ಟ ಹೆಜ್ಜೆಯಿಂದನೇ. ಅದು ಜನರ ಪಲ್ಸ್ ಯಾವ ಕಡೆ ಇದೆ ಅಂತ ಇಂತಹ ಎಲೆಕ್ಷನ್ ಗಳಿಂದಲೇ ಗೊತ್ತಾಗೋದು. ಮಮತಾ ಬ್ಯಾನರ್ಜಿ ಪಶ್ಚಿಮ ಬಂಗಾಳದಲ್ಲಿ ವರ್ಷದಿಂದ ವರ್ಷಕ್ಕೆ ಎಲೆಕ್ಷನ್ ಗಳನ್ನ ಗೆಲ್ತಾನೆ ಬರ್ತಾ ಇದ್ದಾರೆ. ಸತತ ಮೂರನೇ ಬಾರಿ ಗೆದ್ದು ಹ್ಯಾಟ್ರಿಕ್ ಸಹ ಸಾಧಿಸಿ ಅಧಿಕಾರದಲ್ಲಿದ್ದಾರೆ. ಹಿಂದಿನ ಎಲೆಕ್ಷನ್ಗೆ ಕಂಪೇರ್ ಮಾಡ್ಕೊಂಡ್ರೆ ಸಂಖ್ಯೆಗಳನ್ನ ಅವರು ಹೆಚ್ಚು ಮಾಡ್ಕೊಳ್ತಾನೆ ಬಂದಿದ್ದಾರೆ. ಅಂತಹ ಮಮತಾ ಬ್ಯಾನರ್ಜಿ ಅವರು ಒಂದು ಸಣ್ಣ ವಿಧಾನಸಭಾ ಕ್ಷೇತ್ರದಲ್ಲಿ ಹೀನಾಯವಾಗಿ ಸೋತೋಗಿದ್ದಾರೆ. ಎರಡನ್ನು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿ ಹೇಳ್ತೀನಿ, ನಿಮಗೆ ಕೊನೆಗೆ ಗೊತ್ತಾಗುತ್ತೆ ಎಷ್ಟು ದೊಡ್ಡ ಚುನಾವಣಾ ಜಯ ಇದು BJPಗೆ ಎರಡು ರಾಜ್ಯಗಳಲ್ಲಿ ಅಂತ. ಒಂದು ವೆಸ್ಟ್ ಬೆಂಗಾಲ್ನಿಂದ, ಮತ್ತೊಂದು ಗುಜರಾತ್ ಇಂದ. ಮೊದಲು ವೆಸ್ಟ್ ಬೆಂಗಾಲ್ ಹೇಳ್ತೀನಿ. ಕೋಲ್ಕತಾದಿಂದ 125 ಕಿಲೋಮೀಟರ್ ದೂರದಲ್ಲಿ ಇಲ್ಲಿ ಒಂದು ಹಲ್ದಿಯಾ ಅನ್ನೋ ಸಿಟಿ ಬರುತ್ತೆ. ಇದು ಪೂರ್ವ ಮೆದ್ನಿಪುರ ಜಿಲ್ಲೆಯಲ್ಲಿ ಬರ್ತಕ್ಕಂತ ಒಂದು ಪ್ಲೇಸು. ಟಾಟಾ ಸ್ಟೀಲ್ ಕಾರ್ಖಾನೆಯ ಲೇಬರ್ ಎಲೆಕ್ಷನ್ ನಲ್ಲಿ BJP ಅಧಿಕಾರನ ದೀದಿಯ TMC ಇಂದ ಅಕ್ಷರಶಃ ಕಿತ್ತುಕೊಂಡಿದೆ. ಆ ಟಾಟಾ ಸ್ಟೀಲ್ ಫ್ಯಾಕ್ಟರಿಯ ಲೇಬರ್ ಎಲೆಕ್ಷನ್ ಸಂಪೂರ್ಣ ಕೇಸರಿಮಯ ಆಗೋಗ್ಬಿಟ್ಟಿದೆ. ನಿಮಗೆ ಗೊತ್ತಿರಬಹುದು, ಪಶ್ಚಿಮ ಬಂಗಾಳದಲ್ಲಿ ಉದ್ಯೋಗಸ್ಥರ, ಕಾರ್ಮಿಕರ ಮತಗಳು ನಿರ್ಣಾಯಕ. ನೌಕರರು ಅಂದ್ರೆ ಅವರದ್ದೇ ಆದ ಒಂದು ಕೇಡರ್ ಇರುತ್ತೆ. ದಶಕಗಳ ಕಾಲ ವೆಸ್ಟ್ ಬೆಂಗಾಲ್ನ ಕಮ್ಯುನಿಸ್ಟರು ಆಳಿದ್ದು ಇದೇ ರೀತಿ ನೋಡಿ, ಇದೇ ಕೇಡರ್ನ ಬಳಸಿಕೊಂಡು. ಹಾಗಾಗಿ ಟಾಟಾ ಸ್ಟೀಲ್ ನ ಒಂದು ಫ್ಯಾಕ್ಟರಿನಲ್ಲಿ ನಡೆದ ಲೇಬರ್ ಎಲೆಕ್ಷನ್ ಬಹಳ ಪ್ರಾಮುಖ್ಯತೆ ಅನ್ಸುತ್ತೆ. ಸತತವಾಗಿ ಇಲ್ಲಿ ದೀದಿಯ TMCನೇ ಗೆಲ್ತಾ ಬಂದಿದ್ದು. ಇತಿಹಾಸದಲ್ಲೇ ಮೊದಲ ಬಾರಿಗೆ ಅಧಿಕಾರನ TMC ಕೈಯಿಂದ BJP ಕಿತ್ಕೊಂಡಿರೋದು. ಈ ಟಾಟಾ ಸ್ಟೀಲ್ ನ ಲೇಬರ್ ಯೂನಿಯನ್ ಎಲೆಕ್ಷನ್ ನಲ್ಲಿ BJP ಗೆದ್ದಿರುವ ಒಟ್ಟು ಸೀಟುಗಳು 128. ದೀದಿಯ TMC ಗೆದ್ದಿರೋದು ಅದರ ಅರ್ಧಕ್ಕಿಂತ ಕಡಿಮೆ, ಕೇವಲ 62 ಸ್ಥಾನಗಳು ಮಾತ್ರ. ದಶಕಗಳ ಕಾಲ ಬಂಗಾಳವನ್ನು ಆಳಿದ ಲೆಫ್ಟ್ ಪಾರ್ಟಿ ಕಮ್ಯುನಿಸ್ಟ್ ಪಕ್ಷ ಗೆದ್ದಿರೋ ಸೀಟುಗಳು ಎಷ್ಟು ಗೊತ್ತಾ? ಕೇವಲ 7. ಈ ಸಣ್ಣ ಸಣ್ಣ ಚುನಾವಣಾ ರಿಸಲ್ಟ್ಗಳೇ ವಿಧಾನಸಭೆ ಮತ್ತು ಲೋಕಸಭೆಗಳಲ್ಲಿ ದೊಡ್ಡ ದೊಡ್ಡ ಜಯಗಳಾಗಿ ಪರಿವರ್ತನೆಯಾಗುತ್ತವೆ. ಈ ಆಲ್ದಿಯಾ ಅನ್ನುವ ಕ್ಷೇತ್ರದಲ್ಲಿ ನಂದಿಗ್ರಾಮ ವಿಧಾನಸಭಾ ಕ್ಷೇತ್ರ ಬರೋದು. ನಂದಿಗ್ರಾಮ ಅಂದ ತಕ್ಷಣ ನಿಮಗೆ ನೆನಪಾಗೋದು BJPಯ ಸುವೇಂದು ಅಧಿಕಾರಿ. ನಂದಿಗ್ರಾಮ ವಿಧಾನಸಭಾ ಕ್ಷೇತ್ರದ ಹೆಸರು ಕೇಳಿದ್ರೆ ಸಾಕು, ದೀದಿಗೆ ಮೈಯೆಲ್ಲ ಉರಿ ಶುರುವಾಗುತ್ತೆ. ಇದೇ ಎಲೆಕ್ಷನ್ ನಲ್ಲಿ ಕಳೆದ ಬಾರಿ ಮಮತಾ ಬ್ಯಾನರ್ಜಿ ಹೀನಾಯವಾಗಿ BJPಯ ಸುವೇಂದು ಅಧಿಕಾರಿಯ ವಿರುದ್ಧ ಸೋತಿದ್ರು. ಸುವೇಂದು ಅಧಿಕಾರಿಗೆ ಸಡ್ಡೊಡೆಯೋದಕ್ಕೆ ಹೋಗಿ ನಂದಿಗ್ರಾಮದಲ್ಲಿ ಎಲೆಕ್ಷನ್ ನಿಂತಿದ್ರು. ಸಿಂಹಿಣಿ ಸಿಂಹಿಣಿ ಅಂತ ಇಲ್ಲದ ಪ್ರಚಾರ ಮಾಡಿ ಸೋತು ಸುಣ್ಣ ಆಗಿ ಇಲಿಯಂತೆ ಬಿಲ ಸೇರಿದ್ರು. ಬಲಿಷ್ಠ ದೀದಿಯನ್ನ ನಂದಿಗ್ರಾಮದ ಜನ ಹೀನಾಯವಾಗಿ ಸೋಲಿಸಿ ನಂದಿಗ್ರಾಮದಿಂದ ಹೊರಗಟ್ಟಿದ್ರು. ನೆನ್ಪಿಟ್ಕೊಳ್ಳಿ, ಆಗ ಮಮತಾ ಬ್ಯಾನರ್ಜಿ ಮುಖ್ಯಮಂತ್ರಿಯಾಗಿದ್ಕೊಂಡೇ ಬಿಜೆಪಿಯ ಸುವೇಂದು ಅಧಿಕಾರಿ ವಿರುದ್ಧ ಹೀನಾಯವಾಗಿ ಸೋತಿದ್ರು. ಅವರ ಉದ್ದೇಶ ಹೇಗಾದರೂ ಮಾಡಿ ಸುವೇಂದು ಅಧಿಕಾರಿಯನ್ನ ಬೆಳೆಯೋದಕ್ಕೆ ಬಿಡಬಾರ್ದು, ಸೋಲಿಸಬೇಕು ಅಂತ ತಮ್ಮದಲ್ಲದ ಕ್ಷೇತ್ರಕ್ಕೆ ಬಂದು ಕಾಲ್ ಕೆದರಿ BJP ವಿರುದ್ಧ ಸ್ಪರ್ಧೆ ಮಾಡಿ ಸೋತೋಗಿದ್ರು. ಅದೇ ನಂದಿಗ್ರಾಮ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವ ಟಾಟಾ ಸ್ಟೀಲ್ ನ ಯೂನಿಯನ್ ಎಲೆಕ್ಷನ್ ನಲ್ಲಿ BJP ಬಂಪರ್ ಜಯ ಸಾಧಿಸಿದೆ. ಸುವೇಂದು ಅಧಿಕಾರಿಯವರು ಇದಕ್ಕೆ ಸಂತೋಷ ವ್ಯಕ್ತಪಡಿಸಿ ಬಿಜೆಪಿಯ ಕಾರ್ಯಕರ್ತರಿಗೆ ಕಂಗ್ರಾಚುಲೇಷನ್ಸ್ ಹೇಳಿದ್ದಾರೆ. ನೆನ್ಪಿಟ್ಕೊಳ್ಳಿ, ನೆಕ್ಸ್ಟ್ ಇಯರ್ ಜನವರಿನಲ್ಲೇ ಇದೆ ವೆಸ್ಟ್ ಬೆಂಗಾಲ್ಗೆ ವಿಧಾನಸಭೆಗೆ ಎಲೆಕ್ಷನ್. ಈ ಬಾರಿ ಸಂಪೂರ್ಣ ಕೇಸರಿಮಯ ಬಂಗಾಳ ಆಗೋದ್ರಲ್ಲಿ ಯಾವುದೇ ಅನುಮಾನಗಳು ಇಲ್ಲ. ಇದಿಷ್ಟು ಪಶ್ಚಿಮ ಬಂಗಾಳದ ಕಹಾನಿ ಆದ್ರೆ, ಇನ್ನು ಗುಜರಾತ್ಗೆ ಬಂದ್ರೆ ಏನ್ ಹೇಳ್ತಾ ಇದ್ರು ರಾಹುಲ್ ಗಾಂಧಿ? ವೋಟ್ ಚೋರ್ ಗದ್ದಿ ಚೋಡ್, ಮೋದಿ ಅವರೇ ಮತಗಳ್ಳತನ ಮಾಡಿ ಗೆದ್ದಿದ್ದೀರಾ, ಅಧಿಕಾರದಿಂದ ಇಳೀರಿ ಅಂತ ಅಪಪ್ರಚಾರ ಮಾಡ್ತಾ ಇದ್ರು. ಗುಜರಾತ್ನ ಈ ಒಂದು ಚುನಾವಣೆಯಲ್ಲಿ BJP ಇದುವರೆಗೂ ಗೆಲ್ಲೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. BJP ಗುಜರಾತ್ ಅಲ್ಲಿ ಅಧಿಕಾರ ಹಿಡಿದು 30 ವರ್ಷಗಳಾಗಿದ್ದಾವೆ. ಆದ್ರೆ ಈ ಎಲೆಕ್ಷನ್ ಮಾತ್ರ ಕಬ್ಬಿಣದ ಕಡಲೆಯಾಗಿತ್ತು. ಮೋದಿ ಮುಖ್ಯಮಂತ್ರಿಯಾಗಿದ್ದಾಗ್ಲೂ ಇದನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಕಾಂಗ್ರೆಸ್ ಕಬ್ಜಾ ಮಾಡಿಟ್ಕೊಂಡಿತ್ತು. ಪ್ರತಿ ಬಾರಿ ಇಲ್ಲಿ ಕಾಂಗ್ರೆಸ್ಸೇ ಗೆಲ್ತಾ ಇದ್ದಿದ್ದು. 30 ವರ್ಷಗಳ ಇತಿಹಾಸದಲ್ಲೇ ಕಾಂಗ್ರೆಸ್ನ ವರ್ಚಸ್ಸನ್ನ BJP ಧ್ವಂಸ ಮಾಡಾಕಿದೆ. ಇದು ಅಮೂಲ್ ಡೈರಿ ಬೋರ್ಡ್ಗೆ ನಡೆದ ಎಲೆಕ್ಷನ್. ಅಮೂಲ್ನ ಎಲೆಕ್ಷನ್ ಸಣ್ಣ ಪುಟ್ಟ ಎಲೆಕ್ಷನ್ ಅಲ್ಲ. ಕೋಟ್ಯಂತರ ಜನ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಅಮೂಲ್ ಡೈರಿಗೆ ಸಂಪರ್ಕ ಹೊಂದಿರೋರೇ ಆಗಿದ್ದಾರೆ. ಈ ಅಮೂಲ್ ಡೈರಿ ಎಲೆಕ್ಷನ್ ನಲ್ಲಿ BJP ಪ್ರಥಮ ಬಾರಿಗೆ ಕ್ಲೀನ್ ಸ್ವೀಪ್ ಮಾಡಿರೋದು. ಅಮೂಲ್ ಹೆಸರನ್ನ ಕೇಳ್ದವರೇ ಇಲ್ಲ. ಗುಜರಾತ್ನ ಒಂದು ಬ್ರ್ಯಾಂಡ್ ಅದು. ನಾವ್ ಯಾವ ರೀತಿ ಕರ್ನಾಟಕದಲ್ಲಿ ನಂದಿನಿಯನ್ನ ಬ್ರ್ಯಾಂಡ್ ಆಗಿ ಬೆಳೆಸಿದೆವೋ, ಅದೇ ರೀತಿ ಗುಜರಾತ್ ಇಂದ ಅಮೂಲ್ ಬ್ರ್ಯಾಂಡ್. ಈ ಅಮೂಲ್ ಡೈರಿಯ ಯೂನಿಯನ್ ಎಲೆಕ್ಷನ್ ನಲ್ಲಿ ಒಟ್ಟು 13 ಡೈರೆಕ್ಟರ್ ಗಳ ಸ್ಥಾನಗಳಿಗೆ ಎಲೆಕ್ಷನ್ ಆಗಿತ್ತು. ಅದರಲ್ಲಿ 11 ಸ್ಥಾನಗಳಲ್ಲಿ BJP ಗೆದ್ದಿರೋದು. ಕಾಂಗ್ರೆಸ್ ಹೀನಾಯವಾಗಿ ಸೋತು ಕೇವಲ ಎರಡೇ ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಂಡಿದೆ. ಅದರಲ್ಲೂ ಕೈರಾ ಹಾಲು ಉತ್ಪಾದಕ ಸಂಘದ ಬೋರ್ಡ್ ಆಫ್ ಡೈರೆಕ್ಟರ್ ಎಲೆಕ್ಷನ್ ನ ಗೆಲ್ಲೋದಕ್ಕೆ 30 ವರ್ಷ ಬೇಕಾಯ್ತು ಬಿಜೆಪಿಗೆ. ಅಂತಹ ಕಾಂಗ್ರೆಸ್ನ ಭದ್ರ ಕೋಟೆನ ಛಿದ್ರ ಮಾಡಿದೆ ಈ ಬಾರಿ BJP. ಒಟ್ಟು 13 ಬೋರ್ಡ್ ಆಫ್ ಡೈರೆಕ್ಟರ್ಗಳ ಸ್ಥಾನಕ್ಕೆ ಎಲೆಕ್ಷನ್ ನಡೆದಿತ್ತು. 11ರಲ್ಲಿ BJP ಗೆದ್ದಿದೆ, ಎರಡರಲ್ಲಿ ಕಾಂಗ್ರೆಸ್ ಒಂದೇ. ಈ 11 ಕ್ಷೇತ್ರದಲ್ಲಿ ನಾಲ್ಕು ಕ್ಷೇತ್ರಗಳನ್ನ ಅವಿರೋಧವಾಗಿ ಗೆದ್ಕೊಂಡಿದೆ BJP. ಕಳೆದ ಬಾರಿ ಇದೇ ಅಮೂಲ್ನ ಬೋರ್ಡ್ ಆಫ್ ಡೈರೆಕ್ಟರ್ಗಳ ಎಲೆಕ್ಷನ್ ಅಲ್ಲಿ 11 ಸ್ಥಾನಗಳಿತ್ತು. ಅದರಲ್ಲಿ ಎಂಟು ಜನ ಕಾಂಗ್ರೆಸ್ನಿಂದ ಗೆದ್ದಿದ್ರು. ಕೇವಲ ಮೂರು ಸೀಟ್ಗಳನ್ನ ಮಾತ್ರ BJP ಗೆಲ್ಲೋದಕ್ಕೆ ಸಮರ್ಥ ಆಯ್ತು. ನಾನು ಹೇಳ್ತಾ ಇರೋದು ಲಾಸ್ಟ್ ಎಲೆಕ್ಷನ್. ಲಾಸ್ಟ್ ಇಯರ್ ಏನಾಯ್ತು? ಕಾಂಗ್ರೆಸ್ ನಲ್ಲಿದ್ದ ನಾಲ್ಕು ಜನ ಗೆದ್ದಂತ ಅಭ್ಯರ್ಥಿಗಳು ಕಾಂಗ್ರೆಸ್ಗೆ ಕೈ ಕೊಟ್ಟು ಬಿಜೆಪಿಗೆ ಜೈ ಎಂದು ಬಂದ್ರು. 4 ಪ್ಲಸ್ 3 ಆಯ್ತು. ಒಟ್ಟು ಏಳು ಸ್ಥಾನ ಗೆದ್ದಂತಾಯ್ತು BJP 11ರಲ್ಲಿ. ಸರಳ ಬಹುಮತ ಸಿಕ್ತು. ಕಳೆದ ವರ್ಷದಿಂದ ಗುಜರಾತ್ನ ಅಮೂಲ್ ಡೈರಿಯ ಅಧಿಕಾರ ವಹಿಸಿರೋದು BJP. ಆ ಟರ್ಮ್ ಈ ವರ್ಷ ಕಂಪ್ಲೀಟ್ ಆಗಿತ್ತು. ಈಗಿನ 13 ಸ್ಥಾನಗಳಲ್ಲಿ ಒಟ್ಟು 11 ಸ್ಥಾನಗಳನ್ನ ಮತ್ತೆ BJP ಗೆದ್ದಿದೆ. ಈ ಅಮೂಲ್ ಎಲೆಕ್ಷನ್ ಏನು ಸಾಮಾನ್ಯ ಅನ್ಕೋಬೇಡಿ ನೀವು. ಇದರ ಅಂಕಿ ಸಂಖ್ಯೆಗಳನ್ನ ಕೇಳಿದ್ರೆ ಶಾಕ್ ಆಗುತ್ತೆ. ಇದು ಪ್ರತಿ ವರ್ಷ 90,000 ಕೋಟಿ ಟರ್ನ್ ಓವರ್ ಹೊಂದಿರುವ ಕಂಪನಿ. ಈ ಅಮೂಲ್ ಬ್ರಾಂಡ್ ನೊಂದಿಗೆ ಗುರುತಿಸಿಕೊಂಡಿರ್ತಕ್ಕಂತಹ ರೈತರ ಸಂಖ್ಯೆ 36 ಲಕ್ಷ. ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಇದರಿಂದ ಸಂಪಾದನೆ ಮಾಡ್ತಾ ಇರೋರು, ಜೀವನ ಮಾಡ್ತಾ ಇರುವವರ ಸಂಖ್ಯೆ 36 ಲಕ್ಷ.
ಇಂತಹ 36 ಲಕ್ಷ ಜನ ರೈತರಿಂದ ಪ್ರತಿದಿನ 3.5 ಕೋಟಿ ಲೀಟರ್ನಷ್ಟು ಹಾಲು ಉತ್ಪಾದನೆಯಾಗುತ್ತೆ. ಈ ಅಮೂಲ್ ಕಂಪನಿಯ ಇನ್ನೊಂದು ಪ್ರಾಮುಖ್ಯತೆ ಏನಪ್ಪಾ ಅಂದ್ರೆ, ತನಗೆ ಬರುವಂತಹ ಆದಾಯದ 80%ರಷ್ಟು ಭಾಗ ವಾಪಸ್ ರೈತರಿಗೆ ಹಂಚಿಬಿಡುತ್ತೆ. ಈ ಅಮೂಲ್ ನಲ್ಲಿ ಒಟ್ಟು 15 ಲಕ್ಷ ಜನ ಕೆಲಸ ಮಾಡ್ತಾರೆ. ಒಟ್ಟು 11 ಕ್ಷೇತ್ರಗಳಲ್ಲಿ BJP ಗೆದ್ದಿದೆ ಅಂದೆ. ತಸ್ರಾ, ಬಾಲಾಸಿನೋರ್, ಅಹಮದಾಬಾದ್, ವೀರ್ಪುರಗಳಲ್ಲಿ BJPಯ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಟಾಟಾ ಸ್ಟೀಲ್ ಲೇಬರ್ ಯೂನಿಯನ್ ಎಲೆಕ್ಷನ್, ಗುಜರಾತ್ ನಲ್ಲಿ ಅಮೂಲ್ ಡೈರಿ ಎಲೆಕ್ಷನ್, ಈ ಎರಡು ಕಾರ್ಮಿಕ ಕೇಂದ್ರವಾಗಿರ್ತಕ್ಕಂಥ ಎಲೆಕ್ಷನ್. 2024ರ ಲೋಕಸಭಾ ಚುನಾವಣೆಯಲ್ಲಿ BJPಗೆ ಸ್ವಲ್ಪ ಹಿನ್ನಡೆಯಾಯಿತು. ತಕ್ಷಣ ಕೋರ್ಸ್ ಕರೆಕ್ಷನ್ ಮಾಡಿಕೊಂಡು ಹರಿಯಾಣದಲ್ಲಿ ಯಾರು ಊಹಿಸದ ದಿಗ್ವಿಜಯ ಸಾಧಿಸ್ತು. ನಂತರ ಬಂದ ಮಹಾರಾಷ್ಟ್ರ ಎಲೆಕ್ಷನ್ ನಲ್ಲೂ ಭಾರಿ ಮುನ್ನಡೆ ಸಾಧಿಸ್ತು. ದಿಲ್ಲಿ ಎಲೆಕ್ಷನ್ ನಲ್ಲಂತೂ 3 ಟರ್ಮ್ ಗೆದ್ದಂತಹ ಕೇಜ್ರಿವಾಲ್ ರನ್ನ ಮನೆಗೆ ಕಳಿಸ್ತು BJP. ಇನ್ನು ನವೆಂಬರ್ ಅಲ್ಲಿ ಎಲೆಕ್ಷನ್ ಬರ್ತಾ ಇದೆ ಬಿಹಾರಕ್ಕೆ, ಅದನ್ನು ಆಲ್ಮೋಸ್ಟ್ ಆಲ್ ಗೆದ್ದಂತೇನೆ. ಮುಂದಿಂದು ವೆಸ್ಟ್ ಬೆಂಗಾಲ್. ಈಗಾಗಲೇ 15 ವರ್ಷಗಳಿಂದ ಜಾಂಡಾ ಹೂಡಿರುವ ಮಮತಾ ಬ್ಯಾನರ್ಜಿಗೆ ಆಂಟಿ ಇನ್ಕಂಬೆನ್ಸಿಯ ಬಿಸಿ ತಟ್ಟಿದೆ. ಅದರ ನಡುವೆ SIR ತಲೆನೋವು ಬೇರೆ ಶುರುವಾಗಿದೆ. ವೆಸ್ಟ್ ಬೆಂಗಾಲ್ ಅಲ್ಲಿ 15 ವರ್ಷಗಳಿಂದ ಅಧಿಕಾರದಲ್ಲಿರೋ ದೀದಿಗೆ ಆಂಟಿ ಇನ್ಕಂಬೆನ್ಸಿ ಇದ್ರೆ, ಗುಜರಾತ್ ಅಲ್ಲಿ 30 ವರ್ಷಗಳಿಂದ ಅಧಿಕಾರದಲ್ಲಿರುವ BJPಗೆ ಪ್ರೋ ಇನ್ಕಂಬೆನ್ಸಿ. ವೆಸ್ಟ್ ಬೆಂಗಾಲ್ ಅಲ್ಲಿ ದೀದಿಗೆ ಆಡಳಿತ ವಿರೋಧಿ ಅಲೆ, ಗುಜರಾತ್ ಅಲ್ಲಿ ಮೋದಿಗೆ ಆಡಳಿತ ಪರ ಅಲೆ. ಇವ್ರು ಏನೆಲ್ಲ ಸರ್ಕಸ್ ಮಾಡಿದ್ರು, ವೋಟ್ ಚೋರ್ ಗದ್ದಿ ಚೋರ್ ಅಂದ್ರು, ವೋಟರ್ ಯಾತ್ರೆ ಅಂತ ಮಾಡಿದ್ರು, ಭಾರತ ಜೋಡ್ ಯಾತ್ರೆ ಅಂತ ಮಾಡಿದ್ರು. ಇವರ ಸೋಲಿನ ಹೊಣೆಯನ್ನ ಎಲೆಕ್ಷನ್ ಕಮಿಷನ್ ತಲೆಗೆ ಕಟ್ಟೋದಕ್ಕೆ ಪ್ರಯತ್ನ ಮಾಡಿದ್ರು. ಇವರ ಈ ಎಲ್ಲ ಅಟ್ಟರ್ ಫೇಲ್ಯೂರ್ಗೆ ಕಾರಣನೇ ನೆಪೋಟಿಸಮ್, ಪರಿವಾರವಾದ. ಒಂದೇ ಕುಟುಂಬದವರು ಆಳ್ವಿಕೆ ಮಾಡಿದ್ರೆ ಜನ ಸಹಿಸಲ್ಲ ಅನ್ನೋದಕ್ಕೆ ಈ ಎಲ್ಲ ರಾಜಕೀಯ ಬೆಳವಣಿಗೆಗಳು ಉದಾಹರಣೆ. ನಿಮಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.